ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ್ ಕಾಂಡೆ ದಿಂಚಿ ವೀಡಿಯೋ ಶುರು ಮಲ್ದೆ. ಕಾಂಡೆ ಪಂಡ ಇತ್ತೆ ಗಂಟೆ ಇತ್ತೆ ಪತ್ತೊಂಜ ಆವೊಂದು ಬತ್ತುಂಡು. ಕಾಂಡೆದ ಒರತ ಪೂರ ಬೇಲೆ ಆಂಡ್ ನುಪ್ಪಾತುಂಡು, ಕೈಪಾತುಜಿ. ಕೈಪು ಬಸಳೆ ಕೊರ್ತಿರ ಬರಿತಿಲ್ಲದಗುಲು, ಆ ಬಸಳೆದ ಕೈಪು ಮಲ್ಪರುಂಡು. ಅಂಚ ಬೊಕದ ಪೂರ ಬೇಲೆ ಆಂಡ್. ಇನಿ ಕಾಂಡೆ ತಿಂಡಿ ಕಪ್ಪ ರೊಟ್ಟಿ ಚಟ್ನಿ. ಅಂಚ ತಿಂಡಿ ತಿಂದು ಪೂರ ಆದ್ ಒರತ ಕೆಲಸ ಆದ್ ಒಂಜಿ ಎಲ್ಯ ಕೆಲಸ ಬಾಕಿ ಇತ್ತುಂಡು. ಮಡಲ್ ಉಂದು ಒಂಥರ ಪಜ್ಜಿ ಮಡಲ್ ಬೂರ್ದಿತ್ತುಂಡು. ಅಂಚ ಪಜ್ಜಿ ಮಡಲ್ ಮಾತ ಇತ್ತೆ ತವರುದು ಒಲಿ ಒಯ್ಪರೆಗುಂಡು. ಅಂಚ ಅದು ಒಂತೆ ಒಲಿ ಒಯ್ತೊಂದಿತ್ತೆ. ಒಲಿ ಒಯ್ಪುನೆಟ್ ಯಾನ್ ಒಂಜಿ ವ್ಲಾಗ್ಲ ಮಲ್ಪಗ ಬಂದು ದಾಯೆ ಪನ್ನಗ ಒರದ ವೀಡಿಯೋ ಮಲ್ಪರಿಗೆ ಮನಸ್ಸು ಆಪುಜಿ. ಮನಸ್ಸು ಆಪುಜಿ ಪಂಡ ಅಂಚ ಆಪುಂಡು ಒರೊರ ಈ ಒಂಜಿ ಸೆಕೆಕ್ ಹೆಲ್ತ್ ಸರಿ ಇಪ್ಪುಜಿ. ಹೆಲ್ತ್ ಮರಣ ದಿಂಚಿಲ ಅಂಚ ಸರಿ ಇಜ್ಜಿ, ಜೋಕುಲೆಗ್ಲ ಹುಷಾರಿಜ್ಜಿ, ಎಂಕ್ಲ ಹುಷಾರಿಜ್ಜಿ. ಅಂಚ ಐತ ಇಡೀಟ್ ವ್ಲಾಗ್ ಮಲ್ಪರೆ ಪೋತುಜಿ ಯಾನ್. ಆಂಡಲ ಪಾಪ ಏತೋ ಜನ ಯಾನ್ ಜಾತ್ರೆದವ್ಲು ಮಾತ ಪೋನಗ ತಿಕ್ಕುದು ಎನನ್ ಲೆತ್ತುದು ಉಂತಾದ್ ಎಂಕ್ ಮಸ್ತ್ ಪಾತೆರ್ದರ್. ಇರ್ನ ವ್ಲಾಗ್ ತೂಪ ಎಂಕುಲು, ಇರ್ನ ವ್ಲಾಗ್ ಲಾಯ್ಕ್ ಬರ್ಪುಂಡು, ಎಂಕಾವಡ್ ಎನ್ನ ಜೋಕುಲೆಗಾವಡ್ ಮಸ್ತ್ ಲಾಯ್ಕ್ ಒಂಜಿ ರೆಸ್ಪಾನ್ಸ್ ಕೊರ್ಪರ್ ನಿಕುಲು. ಅಂಚ ಎಂಕ್ ಮಸ್ತ್ ಖುಷಿ ಆಪುಂಡು. ನೆರ್ದ್ ಮಿತ್ತ್ ಎಂಕ್ ಖುಷಿ ಇಜ್ಜಿ. ದಾಯೆ ಪನ್ನಗ ಏರ ದಾನೆ ಗುರ್ತ ಪರಿಚಯ ದಾಂತಿನ ಪೊರ್ತುಡು ಒಂಜಿ ವ್ಲಾಗ್ ಒಂಜಿ ಚಾನಲ್ ಓಪನ್ ಮಲ್ತುದು ಯಾನ್ ಇನಿಕ್ ಒಂಜಿ ವೀಡಿಯೋ ಪಾಡೊಂದುಲ್ಲೆ ಪನ್ನಗ ಏರ ಒಂಜಿ ಅಪರಿಚಿತೆರ್ ಅಲ್ಪ ಮುಲ್ಪ ಇತ್ತಿನಕುಲು ಒಂಜಿ ಪರಿಚಯ ಆದ್ ಒಂಜಿ ಪಾತೆರ್ನಕ ಉಲ್ಲೆತೆ ಯಾನ್ ಎಂಕ್ ಆತಿಯಾವು. youtuber youtuber ಇಂದ್ ಪನ್ಪೆರ್ ಲೆತ್ತುದು, youtuber ಆತೆ ಈರ್ ಇಂದ್ ಎನ್ನ ಮಗಕ್ಲ ಪನ್ಪೆರ್ youtuber ಎಂಚ ಉಲ್ಲರ್ youtuber ಪಂದ್. ಅಂಚ ಎನ್ನ ಮಗೆಕ್ಲ ಮಸ್ತ್ ಉಂದು ಮಲ್ದೆರ್. ಒಂಜಿ ಎಂಕ್ ಇಂಚ ಮಾತ ಜಾಸ್ತಿ ಟೆಂಪಲ್ ಪೋನಗ ಎಂಕ್ ತಿಕ್ಕುದೆರ್, ಎಂಕ್ ಗುರ್ತಾಪುಜಿ ಅಗುಲೇ ಉಂತದ್ ನಮ್ಮಡ ಪಾತೆರ್ದ್ ಒಂಜಿ ಪರಿಚಯ ಮಲ್ಪುವೆರ್. ಎಂಕ್ ಮಸ್ತ್ ಖುಷಿ ಆಪುಂಡು. ಇಂಚನೆ ಒಲ್ಪ ತಿಕ್ಕುಂಡಲ ಪಾತೆರ್ಲೆ ಎಂಕ್ ಅವು ನನಾತ್ ಎಂಕ್ ಸಪೋರ್ಟ್ ಮಲ್ತಿಲಕ ಆಪುಂಡು ನಿಕುಲು. ಅಂಚ ಯಾನ್ ಏತೋ ಸಲ ಎನ್ನೊಂದುಪ್ಪೆ ಆಂಡಲ ಐತ ಎಡಿಟ್ಲ ವ್ಲಾಗ್ ಮಲ್ಪರೆಗ್ ಒಂಜಿ ಮನಸ್ ಆವೊಂದುಂಡು, ಮನಸ್ ಆಪುಂಡು ಪಂಡಲ ಅವು ನಿಗಲ ನಿಗಲೆಗೋಸ್ಕರ ನಿಗಲೆಗತ್ರ. ಅಂಚ ಯಾನ್ ಐಕೆ ಪನ್ಪಿನಿ ಎನ್ನ ಒಂಜಿ ಪಾಡ್ನಂಚಿನ ವೀಡಿಯೋಗು ಕಮೆಂಟನ್ನು ಪಾಡ್ಲೆ ಪಂದ್. ನಮ್ಮ ಒಂಜಿ ಏತೆ ನಮ್ಮ ಒಂಜಿ ಆತ್ಮವಿಶ್ವಾಸ ನಮಕ್ ಏತ್ ಇತ್ತುಂಡಲ ನದಿ ನನೊರಿಯೆ ನಮಕೊಂಜಿ ಸಪೋರ್ಟ್ ಮಲ್ಪೊಡೆ ಆಪುಂಡು. ನನೊರಿಯನ ಒಂಜಿ ಸಪೋರ್ಟ್ ನಮಕ್ ಬೋಡೆ ಆಪುಂಡು. ಎರ್ನ ಸಪೋರ್ಟ್ ದಾಂತೆಲ ಏರ್ಲ ಉಪ್ಪುಜೆರ್ ಈ ಭೂಮಂಡಲಡ್. ದಾಯೆ ಪನ್ನಗ ಕೆಲವೊಂಜಿ ಜನಕುಲು ಎನ್ನುವೆರ್ ಎರ್ನ ಸಪೋರ್ಟ್ ಇಜ್ಜಿಡಲ ಎಂಕುಲು ಉಪ್ಪುವ ಪಂದ್. ಅವು ಸಾಧ್ಯನೇ ಇಜ್ಜಿ. ನಮಕ್ ಸಪೋರ್ಟ್ ಪನ್ಪಿನ ಪ್ರತಿ ಒಂಜಿ ಮನುಷ್ಯಗ್ಲ ಬೋಡೆ ಆದಿಪ್ಪುಂಡು. ಅಂಚ ಯಾನ್ ಇಂತ ವ್ಲಾಗ್ ನಿಗಲೆಗೋಸ್ಕರ ಶೇರ್ ಮಲ್ತೊಂದುಲ್ಲೆ. ಅಂಚ ಬೊಕ ದಾದನ್ನಗ ಸಾನಿಧ್ಯನ ಎಕ್ಸಾಮ್ ಆವೊಂದುಂಡು. ದೊಂಬುಡು ದಾಯೆಗ್ ಯಾನ್ ಉಂತೊಂದು ಪಾತೆರುವ ಪನ್ನಗ ನಿಗಲೆಗ್ ಎಡ್ಡೆ ಕ್ಲಿಯಾರಿಟಿ ತಿಕ್ಕೊಡು ಪಂದ್. ಅವತ್ತಡ ದೊಂಬುಡು ಕರ್ಂಚರೆ ಎಂಕ್ಲ ಮನಸಿಜ್ಜಿ. ಅಂಚ ಸಾನ್ನಿಧ್ಯನಿತ್ತೆ ಎಕ್ಸಾಮ್ ಸ್ಟಾರ್ಟ್ ಆತುಂಡು. ಎಕ್ಸಾಮ್ ಪಂಡ ಅಲ್ನ ಇತ್ತೊರ್ತು ರಡ್ಡ್ ಎಕ್ಸಾಮ್ ಆಂಡ್, ನನ ನಾಲ್ ಎಕ್ಸಾಮ್ ಉಂಡು. ಇತ್ತೆ ಎಲ್ಲೆ ಒಂಜಿ ಉಂಡು ಎಕ್ಸಾಮ್. ಒಂದು ಶುಕ್ರವಾರದ ವ್ಲಾಗ್ ಅವೇ, ಯಾನ್ ಶುಕ್ರವಾರದಂದೇ ಪನ್ಪೆ. ಮಣಿಪುರ ವೀಡಿಯೋ ಜಾಸ್ತಿ ಮಲ್ಪರೆ ಆತುಜಿ. ಅಂಚಾದ್ ಯಾನ್ ನಾಲ್ ದಿನತ ಪಿರವುದ ವೀಡಿಯೋ ಪೂರ ಪಾಡ್ರೆಗ್ಲ ಎಂಕ್ ಮನಸ್ ಸಮಾಧಾನ ಆಪುಜಿ. ತುಲೆ ತುಲೆ ಎಲ್ಲೆಲ್ಯ ಪಕ್ಕಿಲು ತುಲೆಗೆ. ಒರೊರ ಎನ್ನುಂಡು ಮುಲ್ತ ಮಾತ ಮ ಉಂದು ದಾಸವಾಳದ ಮಾತ ಕಡ್ಪುಗ ಬಂದು ಏತೋ ಕಿನ್ಯ ಕಿನ್ಯ ಪಕ್ಕಿಲು ಬತ್ತುದು ಐತ ಈ ಒಂಜಿ ಏನಂತಾರೆ ರಸ ಒಯ್ಪುಂಡು ಪೂತ. ಅಂಚದವು ಉಪ್ಪಡ್ ಬಂದೇ ಆಪುಂಡು ನನಲ. ಕೋಡೆ ಪೋದು ರೇಷನ್ ಅರಿ ಕನೈದೆ. ಅರಿ ಈ ಸಲ ಒರಿಯಗ್ ಪದಿನೈದು ಕಿಲೋ ಅರಿಗೆ ಒರಿಯಗ್ ಪದಿನೈದು ಕಿಲೋ ಅರಿ ಪತ್ತೊಂದು ನನ ದಾದ ಮಲ್ಪರೆ ಉಂದು ಗೊತ್ತುಜ್ಜಿ. ಒರಿಯಗ್ ಪದಿನೈದು ಕಿಲೋ ಅರಿ ಎಂಕಲ್ನ ಐನ್ ಜನತ ಪುದರುಂಡು ರೇಷನ್ಡ್. ಅಂಚಾದ್ ಐನ್ ಜನಕ್ಕೆ ಎಲ್ಪತ್ತೆಂಟು ಕಿಲೋ ಅರಿ ಯಾನ್ ಕೋಡೆ ಬೊಕ್ಕ ಏನಂತೆ ಪನ್ನಗ ಪೋನಗ ಪೋಯೆ ಸ್ಕೂಟಿಡ್, ಬೊಕ್ಕ ಬರ್ನಗ ಅರಿ ಪತ್ತೊಂದು ಬರ್ಪಿನ ಎಂಚ ಪಂದ್ ರಿಕ್ಷಾಡ್ ಪಾಡೊಂದು ಬತ್ತೆ. ಅಂಚ ರಿಕ್ಷಾದಾರ್ ಕನತ ಅವ್ಲು ದೀತೆರ್, ನನ ಅವೆನ್ ಉಲಯಿ ಕೊನೊತುದು ದೀವೊಡಾರ್ ಎನ್ನಡ ಮೀನ್ ಸಾಧ್ಯ ಇಜ್ಜಿ ಉಲಯಿ ಕೊನೊ ದೀವರೆ. ಐವ ಕಿಲೋದ ದೆರ್ಪರೆಗ್ಲ ಆಪುಜಿ. ಕೆಲವೊಂಜಿ viral ಆತುಂಡು ವೀಡಿಯೋ ದಾದನ್ನಗ ಒಂಜಿ ಒರಿಯಗ್ ಪದಿನೈದು ಕಿಲೋ ಅರಿ ಕೊರ್ದು ಮೊಗುಲು ಈ ನರಕ ಬೊಚ್ಚಂದಿನ ಅರಿ ಮಾತ ಕೊರೊಂದುಲ್ಲೆರ್, ಐಟ್ ಒಂಥರ ಅರಿತ ಗೆಂಟೆ ಗೆಂಟೆದಲ್ಕ ಉಂಡು ಪಂದ್. ಒಂಥರ ಅರಿಕ್ಲ ಏನಂತಾರೆ ವೈರಸ್ ಬರ್ಪಿನಿ ಅಂಚಗೆ ಗೊತ್ತುಜಿತ್ತೆ ಉಂದು ಅರಿ ಎಂಚ ಉಂಡು ಪಂದ್. ಕೆಲವರ ರೇಷನ್ ಎಡ್ಡೆ ಅರಿ ಬರ್ಪುಂಡು, ಕೆಲವರ ಬರ್ಪುಜಿ ಲಾಯ್ಕ್. ನಮ ದಾಲ ಮನ್ಪರೆ ಆಪುಜಿ, ಧರ್ಮಗ್ ಬತ್ತಿನತ ಅಂಚಾದ್ ಧರ್ಮದ ಅರಿಟ್ ಅಡ್ಡೆ ಆಂಡಲ ಮಲ್ತ್ ತಿಂಡ್ರೆ ಆಪುನತ ಅಂದ್ ಕನತಿನಿ.
ಈತ್ ಒಯ್ತು ದೀತೆ, ಈತ್ ಒಯ್ತಿತ್ತೆ. ನಾನೆಲ್ಲ ಒಯ್ಪರುಂಡವು ಆನಿ ಮೊರಣಿ ನೀರು ಒಯ್ತು ದೀತಿನ. ಅಂಚಾದ್ ನನ್ನೆಲ್ಲ ಒಂತೆ ಉಂಡು ಒಯ್ಪರೆಗ್. ಅಂಗಡಿಡ್ ಒಂಜಿ ಮೈಸೂಡಿಗ್ ನಮಕ್ ನಲ್ಪ ರೂಪಾಯಿಗೆ ಇತ್ತುಂಡು, ಇತ್ತೆ ಅಚ್ಪ ಅಚ್ಪತ್ತೈದು ರೂಪಾಯಿಗೆ. ನನ ಒಂಜಿ ಮೈಸೂರಿಗೆ ನೂದು ರೂಪಾಯಿ ಆಪುಂಡ ದಾನೆ ಅಂಚಿನ ಕಾಲ. ಅಂಚಾದ್ ಇಲ್ಲಡೆ ಮೈಸೂಡಿ ಮಲ್ತುಂಡ ರಗಳಿಜ್ಜಿಂದ್ ಒಂತೆ ಟೈಮ್ ಬೋಡು ಆತೆ. ಅಂಚಾದ್ ಇಲ್ಲಡೆ ಮೈಸೂಡಿನ ಒಲಿ ಒಯ್ಪುನ ಎಡ್ಡೆ ತೋಜುಂಡು. ದುಂಬು ಮಾತ ಅವೆನೆ ಮಲ್ದಿಂದೆ ದುಂಬುದಗುಲು. ಉಂದು ಮಡಲ್ ಮಾತ ಒಯ್ಪನಗ ಜಾಸ್ತಿ ಆದ್ ಎಂಕ್ ನಮ್ಮನ ನೆನ್ನುಂಡು. ನಮ್ಮ ಇಂಚನೆ ಮಸ್ತ್ ತೋಟಡ್ ಮಾತ ಬೂರ್ದಿನ ಮಡಲ್ ಮಾತ ಉಂದು ಮಡಲ್ ಕಟ್ಟುದು ಅವೆನ್ ಒಂಜಿ ಎಲೆಡ್ಮ ಸೂಡಿ ಮಲ್ತ್ ದೀವೊಂದಿತ್ತೆರ್. ಬೊಕ್ಕ ಅವೆನ್ ಕೊರೊಂದಿತ್ತೆರ್ ಬೇತೆಗಲೆಗ್. ಬೇತೆಗಲೆಗ್ ಪಂಡ ಕಾಸುಗತ್ತ್ ಧರ್ಮಗ್ ಕೊರೊಂದಿತ್ತೆರ್. ಬಂಗ ಬತ್ತುದು ಮಡಲ್ ಒಲಿ ಒಯ್ತುದು ಧರ್ಮಗ್ ಕೊರೊಂದಿತ್ತೆರ್ ಏರ್ಲ ಕೇಂಡೆರ್ಡ. ಕೆಲವರ ಕಾಸುಗು ಇಂಚ ಕೊರ್ಪೆರ್. ನಮ್ಮಕುಲೆಗ್ ಪಂಡ ನಮ್ಮಕುಲು ಇಲ್ಲ ಬತ್ತುದು ಕೇಂಡೆರ್ಡ ಮ ಉಂದು ಕೊರ್ಲೆ ಪಂಡ ಅಮ್ಮ ಧರ್ಮಗೆ ಕೊರ್ತೆರ್. ಅಂಚ ಇತ್ತೆ ಉಂದು ಒಲಿ ಒಯ್ಪನಗ ಅಮ್ಮ ನೆನ್ನುಂಡು. ಬೊಕ ಏನನ್ನಾಗ ಎನ್ನ ಅಜ್ಜಿಲ್ಲ ಎನ್ನುಂಡು. ಅಜ್ಜಿಲ್ಲಗ ಅಂಚನೆ ರಜೆಕ್ ಮಿನಿ ಯಾನ್ ಪೋಯೆಡ ಎನ್ನ ದೊಡ್ಡಪ್ಪ ಪನೊಂದಿತ್ತೆರ್, ಮಡಲ್ ಒಯ್ಪುವನ ಮಗ ಪಂದ್, ಒಲಿ ಒಯ್ಪುವನ ಒಲಿ ಒಯ್ಪುವನ ಅಂದ್. ಅಂಚ ಅಜ್ಜಿಲ್ಲಡ್ಲ ಯಾನ್ ಒಲಿ ಒಯ್ದೆ. ಅಂಚ ಒಲಿ ಮೂಲೆ ಕಮ್ಮಿ ಒಯ್ದಿ ಯಾನ್. ದಾಯೆ ಪಂಡ ಪುರ್ಸೊತಾಪುಜಿ ಇಲ್ಲದ ಬೇಲೆ ಪೂರ ಆನಗ ಉಂದು ಒಲಿ ಒಯ್ಪುನ ಪುರ್ಸೊತಾಪುಜಿ, ಸಾಕಾಪುಂಡು ಮಸ್ತ್. ಇಲ್ಲಡ್ ಏರ್ಲ ಜನ ನರಮಾನಿ ಪಂದಿತ್ತುಂಡ ಒಂತೆ ಒಂತೆ ಬೇಲೆ ಮಲ್ತೊಂದು ಪೋಲಿ. ನಮನೆ ಮಲ್ಪೊಡಾಪುಂಡು ಮಾತೆಲ್ಲ. ಅಂಚಾದ್ ಒಂತೆ ಉಂದು ಪೂರ ಮಲ್ಪುನ ಬೊಕ್ಕ ಸಾಕಾದ್ ಬೊರ್ಚಿ ಬೊರ್ಚಿಂದೇ ಆಪುಂಡು. ಫೈನಲಿ ಈತ್ ಮೈಸೂಡಿ ಮಲ್ತೆ, ಈತ್ ಈತ್ ಇತ್ತೀನಿ. ಕೆಲವೊಂಜಿ ಕುದ್ದೆ ಕುದ್ದೆ ಇತ್ತುನ ಕುದ್ದೆ ಕುದ್ದೆ ಇತ್ತಿನ ಮಾತ ದಕ್ಕೆ ಈತ್ ಮಲ್ತೆ ನನ ಒಂತೆ ಈತ್ ಉಂಡು. ಈತ್ ಈತ್ ಒಟ್ಟಾಂಡ ಈತ್ ಆಪುಂಡು ಯಾವುಂಡು ತೂಕ ಏತ್ ಆಪುಂಡು ತೂಕ. ಮೂಲು ಅಕ್ಕಡ್ ದೀತೊಂತಿನಿ. ಅವು ಚೂರೆ ಮಲ್ದಿ, ಅವು ಚೂರೆ ಮಲ್ದಿನಿ ಯಾನ್ ಜಾಸ್ತಿ ಮಲ್ದೆ. ಐಟ್ ಉಪ್ಪುನು ಚೂರೆ. ಒಂಜಿ ಸೂಡಿ ಆಂಡ್, ಒಂಜಿ ಸೂಡಿ ಮೈಸೂಡಿ ಆಂಡ್ ತೂಲೆ. ಕಟ್ಟುದು ದೀತೆ. ಒಂಜಿ ಸೂಡಿ ಮೈಸೂಡಿ ಅರ್ಪರೆ ತಿಕ್ಕುಂಡಯ.
ನಮ ಈ ಸೆಕೆಕ್ ಜಾಸ್ತಿ ಆದ್ ನಮಕ್ ಈ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಪುಂಡು ಜೀವೊಡು. ಅದಗ ಈ ಒಂಜಿ ಪಪ್ಪಾಯ ನಮ ತಿಂಡ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಪುಂಡುಗೆ. ಅಂಚ ಇಲ್ಲಡ್ ದಾಲ ನೆಕ್ಕ್ ಖರ್ಚಿಜ್ಜಿ, ಪಪ್ಪಾಯದ ಗಿಡ ನಡ್ಲೆ, ಅಂಚನೆ ಪಪ್ಪಾಯ ತಿನ್ಲೆ. ಉಂದು ನಮ್ಮ ಇಲ್ಲಡ್ ಆತಿನನೆ ಪಪ್ಪಾಯ. ಅಂಚ ನೆಟ್ಟ್ ಒಂಜಿ ಪೀಸ್ ಗೆತ್ತ್‌ದ್ ಯಾನ್ ತಿನೊಂದುಲ್ಲೆ. ದಾಯೆ ಪನ್ನಗ ಬೇಲೆ ಮಲ್ತ್ ಸಾಕಂಡ ಒಂತೆ ಉಂದೆನ್ ತಿಂಡ ಒಂತೆ ಕಮ್ಮಿ ಆಪುಂಡು ಸ್ಟ್ರೆಸ್, ಸುಸ್ತು ಮಾತ ಕಮ್ಮಿ ಆಪುಂಡು. ಗಂಟೆ ಅಂತೂ ಇತ್ತೆ ಪದ್ರಾಡ್ ಗಂಟೆ ಕರಿದುಂಡು. ಎಂಕಿತ್ತೆ ದಾದನ್ನಗ ಬಸಳೆಲ ಬೊಕ ಬಸಳೆದೊಟ್ಟುಗು ದಾದನ ಪಾಡೊಡು ಪಂದ್ ಕುಡು ಪಾಡೊಂದುಲ್ಲೆ ಒಂತೆ ಬಸಳೆಗ್. ಬಸಳೆಲ ಕುಡುಲ ಸಾರು ಮಲ್ತುಂಡ ಬಾರಿ ಲಾಯ್ಕ್ ಆಪುಂಡುಗೆ. ಅಂಚ ಅದು ಬಸಳೆದೊಟ್ಟುಗು ಕುಡು ಪಾಡ್ದ್ ಬಸ್ ಬಸಳೆ ಕುಡು ಸಾರು ಮಲ್ಪುಗ ಪಂದ್. ಉಂದು ತೂಲೆ, ಉಂದು ಬರಿತ ಇಲ್ಲದ ಆಂಟಿ ಆರ್ ಕೊರ್ತಿನ ಅಂಚಿನ ಬಸಳೆ. ಮೊರಣಿ ಗುಜ್ ಗುಜ್ಜೆದ ಕಲ್ಲಿಗೆ ಕೊರ್ದಿತ್ತೆರ್. ಅವೆನ್ ಲಾಯ್ಕ್ ಮಲ್ತುದು ಕೊಚ್ಚಿ ಕೊಚ್ಚಿದ ಸುಕ್ಕ ಮಲ್ದಿತ್ತೆ. ಅವು ಒಂಚೂರು ಉಂಡು. ಐಡ್ ಬೊಕ್ಕ ಬಸಳೆ ಕೊರ್ದಿತ್ತೆರ್. ಅಂಚ ಒಂದಿತ್ತೆ ಬಸಳೆನ್ ಬೊಕ್ಕ ಕುಡುನು ಪಾಡ್ದ್ ಸಾರು ಮಲ್ಪುವೆ. ಬಸಳೆ ಬೊಕ್ಕ ಕುಡುತ ಸಾರು ಎಂಚ ಮಲ್ಪುನು ಪನ್ಪಿನ ವಿಧಾನ ಯಾನ್ ನಿಗಲೆಗ್ ಶೇರ್ ಮಲ್ತೊಂದುಲ್ಲೆ. ಅಂಚಾದ್ ವೀಡಿಯೋನು ತೂಲೆ. ಕೆಲವು ಜನಕ್ ಗೊತ್ತಿಪ್ಪುಂಡು, ಗೊತ್ತಾಂತಿನಗಲೆಗ್ಲ ಯಾನ್ ಈ ಒಂಜಿ ವೀಡಿಯೋ ಹೆಲ್ಪ್ ಆವಡ್ ಪಂದ್ ಈ ಒಂಜಿ ವೀಡಿಯೋಡು ಶೇರ್ ಮಲ್ತೊಂದುಲ್ಲೆ. ಸುರುಕಾದ್ ಈ ಬಸಳೆನ್ ಲಾಯ್ಕ್ ಮಲ್ತೊಂದು ತುಂಡು ಮಲ್ಪೊಡು ನಮ. ಇರೆ ಬೊಕ್ಕ ನೆತ್ತ ದಂಟು ಮಾತ ಪಾಡೊಡು. ಅಂಚಾದ್ ಉಂದೆನ್ ಮಾತ ಲಾಯ್ಕ್ ಮಲ್ತ್ ಮೂರ್ದು ಆಯಿ ಬೊಕ್ಕ ಅವೆನ್ ಲುಂಬುನಿ ಯಾನ್. ಉಪ್ಪು ಪಾಡ್ದ್ ಲುಂಬೊಂದುಲ್ಲೆ. ದಾಯೆ ಪನ್ನಗ ಉಪ್ಪು ಪಾಡ್ದ್ ಲುಂಬುಂಡು ನೆಟ್ಟ್ ಕೆಲವರ ಪುರಿ ಮಾತ ಇತ್ತುಂಡ ಪೋಪುಂಡು. ಐಕೋಸ್ಕರ ನಮ ಇಂಚನೆ ಲುಂಬುನೇಕ್ ನಮ ಅವೆನ್ ಮೂರ್ದಾಯಿ ಬೊಕ್ಕ ನಮ ಲುಂಬುಂಡ ಲಾಯ್ಕ್ ಪೋಪುಂಡು. ಐಕೋಸ್ಕರ ಅಂಚ ಇತ್ತೆ ಉಂದೆನ್ ಲಾಯ್ಕ್ ಮಲ್ತುದು ಲುಂಬುದು, ಸಾರಿ ಉಂದೆನ್ ಲಾಯ್ಕ್ ಮಲ್ತುದು ಮೂರ್ದು ಬೊಕ್ಕ ಲುಂಬುದು ಬೊಕ್ಕ ಯಾನ್ ಬೇಯರೆ ದೀಪಿನಿ. ಇತ್ತೆ ಕುಡು ತೂಲೆ, ಕುಡು ಈತೆ ಉಪ್ಪುನು. ಎಂಕ್ ಯಾವು ಈತ್ ಕುಡು, ಈತ್ ಚೂರು ಕುಡು ಪಾಡ್ದ್ ಒಂತೆ ಪರಿಮಳಗ್ ದಕ್ಕ ಯಾವು ಪಂದ್. ಅಂಚನೆ ಬೊಕ ದಾದನ್ನಗ ಒಂಜಿ ಕಲ್ಲಿಗೆದ ಒಂಚೂರು ತುಂಡು ಒರಿದುಂಡು, ಅವೆನ್ ಪಾಡ್ಗ ಪಂದ್ ಐಕ್ ಲಾಸ್ಟ್ ಮೂರೇ ಆತುಜಿ, ಒಂಚೂರು ಪಾಡ್ಗ ಪಂದ್ ಯಾನ್ ದೀದಿತ್ತೆ.
ಬಸಳೆನ್ ಮಾತ ಮೂರ್ದು ಐಡ್ ಬೊಕ ನೆಕ್ಕ್ ಕುಡು ಬೊಕ ರಡ್ಡ್ ಟೊಮೆಟೊ ಅಂಚನೆ ಗುಜ್ಜೆದ ಕಲ್ಲಿಗೆದ ಒಂಜಿ ತುಂಡಿತ್ತುಂಡು ಪಂಡೆತೆ ಅವೆನ್ ಪೂರ ಪಾಡ್ದ್ ನೆಕ್ಕ್ ಬೇಯೆರೆಗ್ ಯಾನ್ ಕುಕ್ಕರ್ಡ್ ದೀತೆ. ಕುಕ್ಕರ್ಡ್ ದೀಂಡ ಈ ಒಂಜಿ ಕುಡುಲ ಲಾಯ್ಕ್ ಬೇಯ್ಪುಂಡು ಅಂಚನೆ ಬಸಳೆಲ ಇತ್ತೆದ ಬಸಳೆ ಬೇಗ ಬೇಯ್ಪುಜಿ. ಐಕೋಸ್ಕರ ಕುಕ್ಕರ್ಡ್ ಒಂಜಿ ರಡ್ಡ್ ವಿಸಿಲ್ ಪಾಂಡ ಲಾಯ್ಕ್ ಆಪುಂಡು ಅಂಚ ಕೈಪು. ಐಕೋಸ್ಕರ ಇತ್ತೆ ಕುಕ್ಕರ್ಡ್ ಒಂತೆ ನೀರು ಅಂಚನೆ ಉಪ್ಪು ಮಂಜಲ್ದ ಪೊಡಿ ಪಾಡ್ದ್ ಬೇಯರೆಗಿಂದ್ ದೀವೊಂದುಲ್ಲೆ. ಬಸಳೆದ ಕಜಿಪು ನಮ್ಮ ತುಳುವೆರ್ನ ಸಾಂಪ್ರದಾಯಿಕ ಅಟಿಲಿಂದೆ ಪನೊಲಿ. ಇತ್ತೆ ಈ ಒಂಜಿ ಕೈಪು ಎಂಚ ಮಲ್ಪುನಿ ಎನ್ನ ವಿಧಾನಡೆ ಯಾನ್ ನಿಕಲ್ನೊಟ್ಟು ಶೇರ್ ಮಲ್ತೊಂದುಲ್ಲೆ. ಇತ್ತೆ ಒಂಜಿ ಬನಲೆ ದೀದ್ ನೆಕ್ಕ್ ತಾರಾಯಿದ ಎಣ್ಣೆ ಅಂಚನೆ ಅರ್ಧ ಚಮಚ ಆಯಿನ ಸಾಸಿಮಿ, ಒಂಜಿ ಚಮಚ ಆಯಿನತ್ ಜೀರಿಗೆ, ರಡ್ಡ್ ಚಮಚ ಆಯಿನತ್ ಕೊತ್ತಂಬರಿ, ಅಂಚನೆ ಮೂಲು ಆಜಿ ಏಳು ದಾತ್ ಯಾನ್ ಮೂಲು ಕೆಂಪು ಮುಂಚಿ, ಒಂಜಿ ಎಳೆಡ್ ಮೆಸಲು ಬೆಳ್ಳುಳ್ಳಿ ಈತೇನೆ ಪಾಡೊಂದೆ. ನೆಕ್ಕ್ ನೀರುಳ್ಳಿ ಪಾಡ್ರೆ ಇಜ್ಜಿ. ಒಂಜರೆ ಗಡಿದ ತಾರಾಯಿನ್ ಪಿರ ದೀತೆ. ನೆಕ್ಕ್ ಮಂಜಲ್ದ ಪೊಡಿ ಬೊಕ ಒಂತೆ ಪುಳಿನ್ ನೆಕ್ಕ್ ಪಾಡೊಂದೆ ಯಾನ್. ಅಂಚ ಉಂದೆನ್ ಇತ್ತೆ ಮಿಕ್ಸಿ ಜಾರುಗು ಮಾತ ಪಾಡ್ದ್ ಈ ಒಂಜಿ ಮಸಾಲೆ ಚಪ್ಪೆ ಆಯಿ ಬೊಕ ಪಾಡ್ದ್ ಕಡೆವೊನೊಡು ನಮ. ಅಂಚ ಇತ್ತೆ ಕುಕ್ಕರ್ಡ್ ರಡ್ಡ್ ವಿಸಿಲ್ ಲಾಯ್ಕ್ ಪೋತುಂಡು ಈ ಒಂಜಿ ಬಸಳೆದ ಕಜಿಪು ಈ ಒಂಜಿ ಬಸಳೆ ತಯಾರಾತುಂಡು ಬೇಯ್ತುದು. ಅಂಚ ಇತ್ತೆ ಉಂದೆಕ್ ಇತ್ತೆ ನಮ ಉಪ್ಪು ಮಾತ ಬೇಯನಗನೆ ಪಾಡ್ದೆ ಯಾನ್. ಅಂಚ ನನೊರ ಉಪ್ಪು ಪಾಡ್ನಗ ನನ ತೂದು ಪಾಡೊಂಬೆ. ಅಂಚ ನಿಕುಲು ಒಂತೆ ಕಮ್ಮಿ ಉಪ್ಪು ಪಾಡಿಯರ್ ಪಂದಾಂಡ ಉಂದೆನ್ ಬೊಕ್ಕ ಕೊದ್ಯನಗ ಒಂತೆ ಉಪ್ಪು ಪಾಡೊನ್ಲೆ. ನಮ ಬೇಯನಗ ಬಸಳೆಗ್ ಉಪ್ಪು ಪಾಡ್ಜಿಡ ಅವು ಬಸಳೆ ತಿನ್ಲೆಕ್ಕ ಆಪುಜಿ, ಅದಗನೆ ಒಯ್ತೊಂಬಿನಿ. ಐಕೋಸ್ಕರ ಅದಗನೆ ಒಂತೆ ಉಪ್ಪು ಜಾಸ್ತಿ ಪಾಡೊಂಬಿನಿ ಯಾನ್. ಜಾಸ್ತಿ ಪಂಡ ಮಸ್ತ್ ಜಾಸ್ತಿ ಅತ್ತ್, ರುಚಿಗ್ ತಕ್ಕನೆ ಪಾಡೊನೊಡು. ಇತ್ತೆನೆ ಅರೆಪುನು ಪಾಡ್ದ್ ಒಂತೆ ಅರೆಪು ಲಾಯ್ಕ್ ಐಕ್ ಏತ್ ಬೋಡು ಆತ್ ತೆಳುಕ್ ಮಲ್ತುದು ಯಾನ್ ಮೂಲು ಬೇತೆ ಬಾಜನಡೆ ಈ ಒಂಜಿ ಬಸಳೆದ ಕೈಪು ಪಾ ಕೊತ್ಪಾವೊಂದುಲ್ಲೆ. ಅಂಚ ನೆಕ್ಕ್ ಒಂತೆ ಉಪ್ಪು ಪಾಡಿ ಯಾನ್ ರುಚಿಗ್ ತಕ್ಕ, ದಾಯೆ ಪನ್ನಗ ಒಂತೆ ಉಪ್ಪು ಚಪ್ಪೆ ಇತ್ತುಂಡು ಅರೆಪುಗ್ ಒಂತೆ ನಮ ಕೂಟ್ನಾಗ ಉಪ್ಪು ಚಪ್ಪೆ ಆಪುಂಡು. ಅಂಚ ಇತ್ತೆ ಬಸಲ್ದ ಕೈಪು ಒಂತೆ ಲಾಯ್ಕ್ ಮಲ್ತುದು ಕೊದ್ಯೆರೆ ಬುಡೊಂದುಲ್ಲೆ ಯಾನ್. ನೆಕ್ಕ್ ದಾಲ ಹೆಚ್ಚಿ ಕೆಲಸ ಇಜ್ಜಿ. ಅಂಚ ಬಸಳೆಗ್ ಒವುಲ ಪಾಡುವೆರ್, ಗುಳ್ಳ ಪಾಡುವೆರ್, ಬದನೆ ಪಾಡುವೆರ್, ಅಂಚ ಮಾತಲ ಬೆರಕೆ ಮಲ್ತ್ ಬಸಳೆಗ್ ಪಾಡುವೆರ್. ಅಂಚ ನಿಕಲೆಗ್ ಒವು ಇಷ್ಟ ನಿಕುಲು ಅವೆನ್ ಪಾಡ್ದ್ ಈ ಒಂಜಿ ಕೈಪು ಮಲ್ಪುಲೆ. ಅಂಚ ಇತ್ತೆ ಬಸಳೆದ ಕೈಪು ದೊಟ್ಟುಗು ವನಸ್ ಕಜಾರಿತ ನುಪ್ಪು ಅಂಚನೆ ಉಪ್ಪಡ್.
ಬೊಕ್ಕ ಕಲ್ಲಿ ಗುಜ್ಜೆದ ಕಲ್ಲಿಗೆ ಒಂಜಿ ಈತೆ ಚೂರು ಅವೇನಂಚೂರು ದೀದಿತ್ತೆ ಲಾಸ್ಟ್ಗೆ ಎಂಕ್ ಕೊಚ್ಚರೆ ಬಂಗ ಅದು ದೀತೀನಿ ಅಂಚ ಅವೆಲ್ಲ ಪಾಡ್ದೆ. ನಮ್ಮ Tulunadu ದ ಬಾರಿ ಸಾಂಪ್ರದಾಯಿಕವಾಯಿನಂಚಿನ ಅಟಿಲ್ ಈ ಒಂಜಿ ಬಸಳೆದ ಕಜಿಪು. ಬಸಳೆಗ್ ಮರ್ವಾಯಿ ಇತ್ತುಂಡ ಬಾರಿ ಲಾಯ್ಕ್ ಆಪುಂಡು. ಬಸಳೆದ ಕೈಪೆಂತು ಎಂಕಂತೂ ಇಷ್ಟ ಆಂಡ ತಿನಿ ಬೊಕ್ಕ ಆಪುಜಿ ಇಷ್ಟ ಅಂತೂ. ಎನ್ನ ಮಾಮಿಗಂತೂ ಜೀವದ ಗಂಟೆ, ಮಾಮಿಗ್ ಬೊಕ್ಕ ಮೆರ್ನ ಅಜ್ಜಿಗ್ ದೊಡ್ಡಗ್ ಅಗುಲು ಮಾತ ಉಪ್ಪುನ ದಾಲ ಬಸಲ್ದ ಕೈಪು. ಅಂಚ ಬಸಲ್ದ ಕೈಪು ಮಲ್ಪುನಗ ಎಂಕ್ ಅಗುಲೆ ನೆನ್ನುಂಡು. ಬಸಲ್ದ ಕೈಪು ಇತ್ತೆ ಗಂಟೆ ಒಂಜರೆ ಗಂಟೆ ಇತ್ತೆ ವನಸು ಕುಲ್ದೆ ಬಸಲ್ದ ಕೈಪು ಆದ್. ಬೊಕ್ಕ ಏನನ್ನಾಗ ಕುಡು ಪಾಡ್ರಬೋದು, ಕುಡುತ ಕಮ್ಮೆನ ಬರೊಂದುಂಡು. ಕುಡು ಒಂತೆ ಜಾಸ್ತಿ ಪಾಡ್ಂಡ ನನಲ ಲಾಯ್ಕ್ ಆಪುಂಡು. ಆಂಡ ಕುಡು ಒಂತೆ ಇತ್ತಿನಿ ಒಂತೆ ಇತ್ತಿನ ಐಟೆ ಪಾಡಿ ಯಾನ್. ಅಂಚ ಬಸಳೆದ ಕಜಿಪು ಎಂಚ ಆತುಂಡು ತೂಪೆ ವನಸ್ ಮಲ್ಪುವೆ. ಧ್ರುವಿ ಬಾಲ್ವಾಡಿಗಡು ಉಲ್ಲೆ ಆಯನ ರಡ್ಡರೆಕ್ಲೆ ತಂದು ಬರ್ಪಿನಿ. ಅಂಚ ಇತ್ತೆ ವನಸ್ ಆದ್ ನನಲ ಇಂಕೊಂತೆ ಬೇಲೆ ಉಂಡು. ಬೇಲೆ ಮಲ್ಪುಂಡ ಕಾಂಡೇರ್ದ್ ಬಯ್ಯ ಮುಟ್ಟಲ ಬೇಲೆ ಉಂಡು ಇಲ್ಲಡ್ ಇತ್ತಿನಲೆಗ್. ಅಂಚ ಬೇಲೆ ಮಾತ್ರ ಬೊಕ ಉನ್ಪಿನಿ ತಿನ್ಪಿನಿ ಮಲ್ಪುನು ಉಂದೇ ಬೇಲೆ ಅಲೆಗ್ ಬುಡ್ಲಿ. ಇತ್ತೆ ವನಸ್ ಮಲ್ಪುಗ. ಬಸಳೆದ ಕೈಪುಡು ಒಂಜಿ ದಂಟು ಲಾಯ್ಕ ಬೇಯ್ತುಂಡು ಅಗ್ಗಿದ್ ಉಬ್ಬಿಡ್ ಬಂದ್ಲೆ ಜಾತ್ ಲಾಯ್ಕ್ ಬೇಯ್ತುಂಡು ಸಾಫ್ಟ್ ಉಂಡು. ಒಂಥರ ಕೆಲವೊಂಜಿ ಬಸಳೆ ಒಂಥರ ನಾರ್ ನಾರ್ ಬರ್ಪುಂಡು, ಉಂದಾತ್ ನಾರಿಜ್ಜಿ. ಈ ಕೈಪುದ ಎದುರುಡು ವಾ ಮೀನುಲತ್ತು ವಾ ಕೋರಿಲತ್ತು ಮಾತೆಡ್ಡೆ ಕಾಂಬಿನೇಷನ್.
ಈ ಒಂಜಿ ವಿಡಿಯೋ ಮಸ್ತ್ ಲಾಂಗ್ ಉಂಡು, ಐಕೋಸ್ಕರ ಯಾನ್ ಈ ವಿಡಿಯೋ ಇಡೆಗ್ ಮುಗಿತೊಂದುಲ್ಲೆ. ನನ ಆತ ವಿಡಿಯೋ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಲ್ಪುವೆನ್ ಪಾರ್ಟ್ ಟೂ ಪಂದ್. ಅಂಚನೆ ವಿಡಿಯೋ ತೂದು ಸಪೋರ್ಟ್ ಕೊರ್ನೆ ಮಾತೆರೆಗ್ಲ ಸೊಲ್ಮೆಲು. Thank you for watching. Next video ದೊಟ್ಟು ಮರ್ಪೆದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.